ಎಲ್ರಿಗೂ ನಮಸ್ಕಾರ. ನಾವು ನಮ್ಮ ಕುಟುಂಬ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಕಾರ್ತಿಕ್. ಮುಂಬರುವ ನವರಾತ್ರಿಯ ಪ್ರಯುಕ್ತದಲ್ಲಿ ಈಗಾಗಲೇ ನಮ್ಮ ಚಾನಲಲ್ಲಿ ಬಹಳಷ್ಟು ವಿಡಿಯೋಗಳನ್ನು ನೋಡುತ್ತಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ಮೂರನೇ ದಿನ ಯಾವ ನವದುರ್ಗೆಯನ್ನು ಪೂಜೆ ಮಾಡಬೇಕು, ಅದರಲ್ಲಿರುವ ಕತೆ ಮತ್ತು ನೈವೇದ್ಯವನ್ನು ತಿಳಿದುಕೊಳ್ಳೋಣ ಬನ್ನಿ. ನವರಾತ್ರಿಯ ಮೂರನೇ ದಿನ ನಾವು ದುರ್ಗಾದೇವಿಯ ಮೂರನೇ ಅವತಾರವಾದ ಚಂದ್ರಘಂಟಾದೇವಿಯನ್ನು ಪೂಜಿಸಬೇಕು. ಪಾರ್ವತೀ ದೇವಿ ಚಂದ್ರಘಂಟಾ ರೂಪವನ್ನು ತಾಳಲು ಕಾರಣವೇನು ನಿಮಗೆ ಗೊತ್ತಾ? ಇಲ್ಲಿದೆ ಚಂದ್ರಘಂಟಾದೇವಿಯ ಕತೆ. ಹಿಂದೂ ಧರ್ಮದ ಪ್ರಕಾರ ದುರ್ಗಾದೇವಿಯು ಮೂರನೇ ಅವತಾರವೇ ಚಂದ್ರಘಂಟ. ಚಂದ್ರಘಂಟ ಅಂದರೆ ಗಂಟೆಯಾಕಾರದ ಚಂದ್ರನನ್ನು ಮಸ್ತಕದಲ್ಲಿ ಧರಿಸಿದವಳು ಹಾಗೂ ಚಂದ್ರಘಂಟೆಯು ಮೂರನೇ ಕಣ್ಣು ತೆರೆದು ಇದ್ದ ಯಾವ ಸಮಯದಲ್ಲೂ ಸಹ ದುಷ್ಟಶಕ್ತಿಗಳ ನಿಗ್ರಹಕ್ಕೆ ಸಿದ್ಧಳಾಗಿರುವಂತೆ ಕಾಣುತ್ತಾಳೆ. ಚಂದ್ರಘಂಟೆಯನ್ನು ಚಂದ್ರಿಕಾ, ರಣಚಂಡಿ ಎಂದು ಸಹ ಕರೆಯುತ್ತಾರೆ. ಇವಳಿಗೆ 10 ಕೈಗಳಿದ್ದು 10 ಕೈಗಳಲ್ಲಿ ಶಸ್ತ್ರಾಸ್ತ್ರವನ್ನು ಹಿಡಿದುಕೊಂಡು ಸಿಂಹವಾಹಿನಿಯಾಗಿ ರಾರಾಜಿಸುತ್ತಾಳೆ. ಚಂದ್ರಘಂಟೆಯ ಮಹತ್ವವೇನೆಂದರೆ ಈಕೆ ಶುಕ್ರಗ್ರಹದ ಆದಿದೇವತೆಯಾಗಿರುತ್ತಾಳೆ. ಚಂದ್ರಘಂಟೆಯು ಭೂಮಿಯ ಮೇಲಿರುವ ಎಲ್ಲ ಜೀವಿಗಳಿಗೂ ಸಂತೋಷವನ್ನು ನೀಡುವ ತಾಯಿ. ಇವಳ ಆರಾಧನೆಯಿಂದ ಸಂಪತ್ತು ಹಾಗೂ ಸಮೃದ್ಧಿ ನೆಲೆಸುತ್ತದೆ. ಹೊಸದಾಗಿ ವಿವಾಹವಾದ ಸ್ವರೂಪವನ್ನು ದುರ್ಗಾಮಾತೆಯು ಚಂದ್ರಘಂಟ ರೂಪದಲ್ಲಿ ತೋರಿಸಿದ್ದಾರೆ. ಹಿಮವಂತ ಹಾಗೂ ಮೈನಾದೇವಿಯ ಪುತ್ರಿಯಾಗಿ ಜನಿಸಿದ ಪಾರ್ವತಿಯು ಶಿವನನ್ನು ಪಡೆಯಲು ಕಠಿಣ ತಪಸ್ಸನ್ನು ಬ್ರಹ್ಮಚಾರಿಣಿ ಸ್ವರೂಪದಲ್ಲಿ ಕೈಗೊಳ್ಳುತ್ತಾಳೆ. ಪಾರ್ವತಿಯ ಕಠೋರ ತಪಸ್ಸನ್ನು ಮೆಚ್ಚಿದ ಶಿವನು ಮದುವೆಯಾಗಲು ಒಪ್ಪಿಕೊಳ್ಳುತ್ತಾನೆ. ಇದರಂತೆ ಹಿಮವಾನನು ಅರಮನೆಯಲ್ಲಿ ಮದುವೆಯ ಏರ್ಪಾಡುಗಳನ್ನು ನಡೆಸುತ್ತಾನೆ. ಸ್ಮಶಾನವಾಸಿಯಾದ ಶಿವನು ತನ್ನ ಭಯಾನಕ ರೂಪದಲ್ಲೇ ತನ್ನ ಗಣಗಳೊಂದಿಗೆ ಮೆರವಣಿಗೆಯಲ್ಲಿ ಅರಮನೆಯನ್ನು ತಲುಪುತ್ತಾನೆ. ಬೂದಿಯಿಂದ ಮುಚ್ಚಲ್ಪಟ್ಟ ಶರೀರ, ಕೊರಳಿನಲ್ಲಿ ಸುತ್ತಿದ ಹಾವುಗಳು, ಗಂಟಿನಂತಿರುವ ಜಟೆಧಾರಿಯಾದ ಶಿವ, ಅವನೊಂದಿಗೆ ದೆವ್ವಗಳ, ಪಿಶಾಚ ಗಣಗಳ, ಋಷಿ ಮುನಿಗಳು, ಅಘೋರಿಗಳನ್ನು ಒಳಗೊಂಡ ವಿಚಿತ್ರ ಮೆರವಣಿಗೆಯನ್ನು ನೋಡಿ ಪಾರ್ವತಿಯ ತಾಯಿ ಮೂರ್ಛೆ ಹೋಗುತ್ತಾಳೆ. ವಿವಾಹಕ್ಕೆಂದು ಸೇರಿದ್ದವರ ಶಿವನ ರೂಪ, ಅವನ ಗುಣಗಳನ್ನು ನೋಡಿ ಆಘಾತವನ್ನು ಅನುಭವಿಸುತ್ತಾರೆ. ಕಂಡ ಪಾರ್ವತಿಯು ಶಿವನಿಗೆ ಮುಜುಗರವಾಗದಿರಲೆಂದು ಭಯಾನಕ ರೂಪವಾಗಿ ಚಂದ್ರಘಂಟೆಯಾಗಿ ಪರಿವರ್ತನೆಯಾಗುತ್ತಾಳೆ. ಚಿನ್ನದ ಮೈಬಣ್ಣವನ್ನು ಹೊಂದಿದ ಚಂದ್ರಘಂಟೆಯು 10 ತೋಳುಗಳನ್ನು ಹೊಂದಿರುತ್ತಾಳೆ. 9 ಕೈಗಳಲ್ಲಿ ತ್ರಿಶೂಲ, ಗದೆ, ಬಿಲ್ಲುಬಾಣ, ಖಡ್ಗ, ಕಮಲ, ಘಂಟೆ, ಕಮಂಡಲ ಹಾಗೂ ಒಂದು ತೋಳಿನಲ್ಲಿ ಅಭಯ ಮುದ್ರೆಯಿಂದ ಸಿಂಹವಾಹಿನಿಯಾಗಿ ರೂಪ ತಾಳುತ್ತಾಳೆ. ತನ್ನ ಭಕ್ತರಿಗೆ ತಾಯಿಯಂತೆ ಆದಿಶಕ್ತಿಯು ಸಹಾನುಭೂತಿಯನ್ನು ತೋರುತ್ತಾಳೆ ಹಾಗೂ ಕೆಟ್ಟವರಿಗೆ ಭಯಾನಕ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಚಂದ್ರಘಂಟೆಯ ರೂಪ ತಾಳಿದ ಪಾರ್ವತಿಯು ಶಿವನಿಗೆ ಸುಂದರವಾದ ವರನ ರೂಪವನ್ನು ತಾಳಲು ಬಿನ್ನವಿಸುತ್ತಾಳೆ. ಪಾರ್ವತಿಯ ಮಾತಿಗೆ ಒಪ್ಪಿದ ಶಿವನು ಸುಂದರ ರೂಪ ತಾಳಿ ಆಭರಣಗಳಿಂದ ಅಲಂಕೃತನಾಗಿ ಕಾಣಿಸಿಕೊಳ್ಳುತ್ತಾನೆ. ಶಿವ ಹಾಗೂ ಪಾರ್ವತಿಯು ವಿವಾಹವು ಸಾಂಗವಾಗಿ ನೆರವೇರುತ್ತದೆ. ಹೀಗೆ ಶಿವ ಹಾಗೂ ಪಾರ್ವತಿಯು ವಿವಾಹವಾದ ದಿನವನ್ನು ಪ್ರತಿ ವರ್ಷವೂ ಮಹಾಶಿವರಾತ್ರಿ ಎಂದು ಆಚರಿಸಲಾಗುತ್ತದೆ. ಪಾರ್ವತೀ ದೇವಿಯ ಕಠಿಣವಾದ ತಪಸ್ಸನ್ನು ಮಾಡಿ ಶಿವನನ್ನು ಮದುವೆಯಾಗುವಲ್ಲಿ ಸಫಲರಾಗುತ್ತಾರೆ. ವಿವಾಹ ಸಂದರ್ಭದಲ್ಲಿ ಕೈಲಾಸದ ಗಣಗಳೊಂದಿಗೆ ಶಿವನೂ ಪಾರ್ವತಿಯು ಅರಮನೆಯನ್ನು ಪ್ರವೇಶಿಸುತ್ತಾರೆ. ಅತಿ ಭಯಂಕರನಾಗಿ ಕಾಣುತ್ತಿದ್ದ ಶಿವನನ್ನು ನೋಡಿ ಪಾರ್ವತೀ ದೇವಿಯ ತಾಯಿ ಮೂರ್ಛೆ ಹೋಗುತ್ತಾಳೆ. ಆಗ ಪಾರ್ವತಿಯು ಚಂದ್ರಘಂಟ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷಳಾಗಿ ಶಿವನು ರಾಜಕುಮಾರನ ರೂಪವನ್ನು ತಾಳಬೇಕಾಗಿ ವಿನಂತಿಸಿಕೊಳ್ಳುತ್ತಾಳೆ. ಹೀಗೆ ಶಿವನು ಸುಂದರ ವರನ ರೂಪವನ್ನು ತಾಳಿದ ನಂತರ ಶಿವ ಪಾರ್ವತಿಯ ಮದುವೆಯು ನೆರವೇರುತ್ತದೆ. ರಾಕ್ಷಸರಾದ ಶುಂಭ ಹಾಗೂ ನಿಶುಂಭನನ್ನು ಸೋಲಿಸುವ ಸಲುವಾಗಿ ಪಾರ್ವತೀ ದೇವಿಯು ಕೌಶಿಕಿಯಾಗಿ ಅವತರಿಸುತ್ತಾಳೆ. ಕೌಶಿಕಿಯ ರೂಪವೇ ರಕ್ಕಸರ ವಿನಾಶವನ್ನು ಸೂಚಿಸುವಂತಿತ್ತು. ಶುಂಭನು ತನ್ನ ಸಹೋದರನಾದ ನಿಶುಂಭನಿಗೆ ಮದುವೆ ಮಾಡಲು ಯೋಜನೆ ಹಾಕಿದ ಶುಂಭ ಅವಳನ್ನು ಕರೆತರಲು ಧೂಮ್ರಲೋಚನೆಂಬ ರಾಕ್ಷಸನನ್ನು ಕಳುಹಿಸುತ್ತಾನೆ. ಕೌಶಿಕಿಯು ಒಪ್ಪದಿದ್ದಾಗ ಧೂಮ್ರಲೋಚನನು ಹಲ್ಲೆಯನ್ನು ಮುಂದಾದಾಗ ಕೋಪಗೊಂಡ ಕೌಶಿಕಿ ಮಾತೆಯು ಕೇವಲ ಹುಂಕಾರದಿಂದಲೇ ಧೂಮ್ರಲೋಚನನ್ನು ಸಂಹಾರ ಮಾಡುತ್ತಾಳೆ. ದುಷ್ಟರನ್ನು ಸಂಹಾರ ಮಾಡಲು ಸದಾ ಸಿದ್ಧವಾಗಿರುವ ಭಂಗಿಯಲ್ಲಿರುವ ಚಂದ್ರಘಂಟೆಯು ಘಂಟಾನಾದದಿಂದಲೇ ಸಾವಿರಾರು ಅಸುರರ ನಿರ್ನಾಮ ಮಾಡುತ್ತಾಳೆ. ಈಕೆಯ ಕೃಪೆಯಿಂದ ಭಕ್ತರು ಎಲ್ಲ ಪಾಪಗಳು, ಕಷ್ಟಗಳು, ದೈಹಿಕ ನೋವು, ಮಾನಸಿಕ ತೊಂದರೆಗಳು ನಿವಾರಣೆಯಾಗುತ್ತವೆ. ಸಿಂಹವಾಹಿನಿಯಾದ ಈಕೆಯು ಭಕ್ತರಲ್ಲಿ ನಿರ್ಭಯವಾಗಿ ಪೂಜೆಯನ್ನು ಸಹ ಮಾಡಬಹುದು. ನಾವು ಇಂದಿನ ವಿಡಿಯೋದಲ್ಲಿ ಹೇಳಿದಾಗಲೇ ನವದುರ್ಗೆಯರು ಒಂದು ಹೆಣ್ಣಿನ ಲೈಫ್ ಸೈಕಲನ್ನು ತೋರಿಸಿಕೊಡುತ್ತಾರೆ. ಈ ಮೂರನೇ ಅವತಾರವು ಹೊಸದಾಗಿ ಮದುವೆಯಾಗಿರುವ ಹೆಣ್ಣು ಹೇಗೆ ಸಂಸಾರವನ್ನು ತನ್ನ 10 ಕೈಗಳಾಗಿ ಸ್ವೀಕರಿಸಿ ಎಲ್ಲ ಕೆಲಸಗಳನ್ನು ಮಾಡಿ ತನ್ನ ಸಂಸಾರವನ್ನು ನೀಗಿಸುತ್ತಾಳೆಯೋ ಅದೇ ರೀತಿ ಈ ಚಂದ್ರಘಂಟೆಯ ಸ್ವರೂಪವೂ ಸಹ ನಮಗೆ ಒಂದು ಉದಾಹರಣೆಯಾಗಿ ನಮಗೆ ತೋರಿಸಿಕೊಡುತ್ತದೆ. ಹೇಗೆ ಚಂದ್ರಘಂಟಿ ದೇವಿಯು ತನ್ನ 10 ಕೈಗಳಲ್ಲಿ 10 ಶಸ್ತ್ರಗಳನ್ನು ಹಿಡಿದುಕೊಂಡು ದುಷ್ಟ ಸಂಹಾರವನ್ನು ಮಾಡುತ್ತಾಳೋ ಅದೇ ರೀತಿ ಮದುವೆಯಾಗಿರುವ ಪ್ರತಿ ಹೆಣ್ಣೂ ಸಹ ತನ್ನ ಸಂಸಾರವನ್ನು, ತನ್ನ ಮನೆಯ ಕೆಲಸಗಳನ್ನು ತನ್ನ ಭುಜದಲ್ಲಿ ಹಾಕಿಕೊಂಡು ಎಲ್ಲ ಕೆಲಸವನ್ನು ಮಾಡುವ ರೀತಿಯಲ್ಲಿ ಈ ಒಂದು ಅವತಾರವು ಒಂದು ಹೆಣ್ಣಿನ ಜೀವನವನ್ನು ತೋರಿಸಿಕೊಡುತ್ತದೆ.
ಇದೇ ಚಂದ್ರಘಂಟೆಯ ಒಂದು ಮೂಲಕತೆ. ಈಗ ನವರಾತ್ರಿಯ ಮೂರನೇ ದಿವಸ ಯಾವ ನೈವೇದ್ಯವನ್ನು ಮಾಡಬೇಕೆಂದು ತಿಳಿದುಕೊಳ್ಳೋಣ. ಮೂರನೇ ದಿವಸ ನವರಾತ್ರಿಯ ಪ್ರಯುಕ್ತದಲ್ಲಿ ಚಂದ್ರಘಂಟಿ ಪೂಜೆಯಲ್ಲಿ ನಾವು ತೆಂಗಿನಕಾಯಿ ಅನ್ನ ಅಥವಾ ಕೋಕೋನಟ್ ರೈಸನ್ನು ನೈವೇದ್ಯವಾಗಿ ಇಡಬೇಕು. ಇದಕ್ಕೆ ನಾನು ಬಾಣಲಿಯಲ್ಲಿ ಎಣ್ಣೆಯನ್ನು ಹಾಕಿಕೊಳ್ಳುತ್ತಿದ್ದೇನೆ. ಮತ್ತು ನಾವು ಎಲ್ಲ ತರಹದ ಒಗ್ಗರಣೆಯ ಸಾಮಗ್ರಿಯನ್ನು ಸಹ ಹಾಕಿಕೊಳ್ಳಬೇಕು. ಈ ರೀತಿ ಎಲ್ಲ ಒಗ್ಗರಣೆಯ ಸಾಮಗ್ರಿಯನ್ನು ಜೋಡಿಸಿಕೊಂಡು ಎಣ್ಣೆಯಲ್ಲಿ ಸಾಸಿವೆ ಕಾಳೆಲ್ಲ ಹಾಕಿಕೊಂಡು ಕಡಲೆಕಾಯಿ ಬೀಜ, ಈ ರೀತಿ ನಾವು ಎಲ್ಲ ರೀತಿಯ ಒಗ್ಗರಣೆಯ ಸಾಮಗ್ರಿಯನ್ನು ಸಹ ಹಾಕಿಕೊಳ್ಳಬೇಕು. ಇದು ಒಂದು ಸರಳವಾಗಿ ಮಾಡಿಕೊಳ್ಳುವಂತಹ ಕೋಕೋನಟ್ ರೈಸ್ ಅಥವಾ ತೆಂಗಿನಕಾಯಿ ಅನ್ನ. ಇದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಸಹ ಹಾಕಿಕೊಂಡಿದ್ದೇನೆ. ಈ ರೀತಿ ತೆಂಗಿನಕಾಯಿಯನ್ನು, ಒಂದು ಫ್ರೆಶ್ ತೆಂಗಿನಕಾಯಿಯನ್ನು ತುರಿದುಕೊಂಡು ಹಾಕಿಕೊಳ್ಳುತ್ತಿದ್ದೇನೆ. ಸಾಮಾನ್ಯವಾಗಿ ನಾವು ಕೋಕೋನಟ್ ರೈಸ್ ಅಂದರೆ ತೆಂಗಿನಕಾಯಿಯನ್ನು ರುಬ್ಬಿಕೊಂಡು ಅದರಲ್ಲಿ ಬರುವ ಹಾಲಿನಿಂದ ಮಾಡತಕ್ಕದ್ದು. ಆದರೆ ನಾನು ಸರಳವಾಗಿ ಮಾಡಿಕೊಳ್ಳುವುದು ಹೇಗೆ ಎಂದು ತೋರಿಸಿಕೊಡುತ್ತಿದ್ದೇನೆ. ನಮ್ಮ ಒಗ್ಗರಣೆಯಲ್ಲಿ ತೆಂಗಿನಕಾಯಿಯು ಸಹ ರೋಸ್ಟ್ ಆಗಿದ ನಂತರ ನಾವು ಅನ್ನದಲ್ಲಿ ಈ ಒಂದು ಮಿಶ್ರಮವನ್ನು ಹಾಕಿಕೊಂಡು ಕಲುಹಿಸಿಕೊಳ್ಳಬಹುದು. ಇದಕ್ಕೆ ಉಪ್ಪನ್ನು ಹಾಕಿಕೊಳ್ಳಬಹುದು ಅಥವಾ ನೈವೇದ್ಯ ಆಗಿದ ನಂತರ ಸಹ ಹಾಕಿಕೊಳ್ಳಬಹುದು. ಈ ರೀತಿ ಸುಲಭವಾಗಿ ನಾವು ಒಂದು ತೆಂಗಿನಕಾಯಿ ಅನ್ನವನ್ನು ತಯಾರಿ ಮಾಡಿಕೊಳ್ಳಬಹುದು. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಸಹ ಹಾಕಿಕೊಳ್ಳುತ್ತಿದ್ದೇನೆ. ರುಚಿ ಹೆಚ್ಚಾಗಲು ನಾನು ತುಪ್ಪದಲ್ಲಿ ಡ್ರೈ ಫ್ರೂಟ್ ಆಗಿರುವಂತಹ ಗೋಡಂಬಿಯನ್ನು ಸಹ ಹಾಕಿಕೊಳ್ಳುತ್ತಿದ್ದೇನೆ. ಅದು ನಿಮ್ಮ ಇಷ್ಟ, ನೀವು ಹಾಕಿಕೊಳ್ಳಬಹುದು. ಇಷ್ಟೇ ಸುಲಭವಾಗಿ ಮೂರನೇ ದಿವಸ ಮಾಡಿಕೊಳ್ಳುವಂತಹ ಒಂದು ಮಹಾ ನೈವೇದ್ಯವು ಈ ತೆಂಗಿನಕಾಯಿ ಅನ್ನ ಅಥವಾ ಕೋಕೋನಟ್ ರೈಸ್. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೀವು ಸಹ ನವರಾತ್ರಿಯ ಪ್ರಯುಕ್ತದಲ್ಲಿ ಪ್ರತಿಯೊಂದು ದಿವಸ ನಮ್ಮ ಚಾನಲಲ್ಲಿ ಹೇಳಿಕೊಟ್ಟ ರೀತಿ ಒಳ್ಳೆಯ ವಿಚಾರವನ್ನು ತಿಳಿದುಕೊಂಡು ಇದನ್ನು 4 ಜನಕ್ಕೆ ಶೇರ್ ಮಾಡಿ, ಅವರೂ ಸಹ ಈ ಪೂಜೆಯನ್ನು ಮಾಡಿ ಈ ನೈವೇದ್ಯವನ್ನು ಇಟ್ಟು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ.